ಪಕ್ಷ ಕರ್ನಾಟಕ ನಾಡಿಗೆ ಒಳ್ಳೆ ಒಳ್ಳೆ ಕೊಡುಗೆ ಕೊಡೋ ಮುಖಾಂತರ ರೈತರ ಬಾಳಲ್ಲಿ ಇವತ್ತು ಏನಾದರೂ ಒಳ್ಳೆಯದನ್ನು ತಂದಿರೋ ವಿಚಾರ ಯಾವುದಾದ್ರೂ ಪಕ್ಷ ಕರ್ನಾಟಕದ ಇತಿಹಾಸದಲ್ಲಿ ಮಾಡಿದ್ದೇ ಆದರೆ ಅದು ಜನತಾದಳ ಪಕ್ಷ, ನಮ್ಮ ಪಕ್ಷ ಅಂತೇಳಿ ಹೆಮ್ಮೆಯಿಂದ ಹೇಳ್ಕೊಳ್ಳೋಕೆ ನಾನು ಭಾವಿಸಿ ವ್ಯಕ್ತಪಡಿಸ್ತಾ ಇದ್ದೀನಿ. ಯಾಕಂದರೆ ಇವತ್ತು 25 ವರ್ಷ ಪೂರೈಕಾಯಿತು ನಮ್ಮ ಪಕ್ಷ ಸಂಘಟನೆಗೊಂಡು. ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ಇಂಥ ಒಂದು ಪಕ್ಷ ಉದ್ಭವ ಆಗಿದ್ದು, ಜೈಲಲ್ಲಿ ಕಟ್ಟದಂಥ ಇವೆಲ್ಲ ಪಕ್ಷಗಳು ಜನತಾ ಪರಿವಾರ. ಇವತ್ತು ನಾರ್ತಲ್ಲಿ ಹೋದರೆ ನಿತೀಶ್ ಕುಮಾರ್ ಅವರು JDU, ಸೌತಲ್ಲಂದರೆ ನಮ್ಮ ದೇವೇಗೌಡರ ಜನತಾದಳ ಎಸ್ ಸೆಕ್ಯುಲರ್. ಸೊ ಈ ಒಂದು ಪಕ್ಷ ಯಾವತ್ತೂ ಕೂಡ ಇವತ್ತು ಕನ್ನಡಿಗರ ಕಣ್ಣೀರು ಒರೆಸಲ್ಲಿ ಯಾವತ್ತೂ ಕೂಡ ಯಶಸ್ವಿ ಆದಂಥ ಪಕ್ಷ. ಯಾವುದೋ ಒಂದು ಕಾರಣಾಂತರಗಳಿಂದ ಪಕ್ಷದ ಎಲ್ಲ ನಾಯಕರುಗಳು ಆಯ್ಕೆಯಾಗಿ ಬೇರೆ ಬೇರೆ ಪಕ್ಷಗಳಿಗೆ ಹೋಗಿದ್ದಕ್ಕಾಗಿ ಪಕ್ಷ ಸ್ವಲ್ಪ ಹಿನ್ನಡೆಯನ್ನು ಕೆಲವು ದಿನಗಳಿಂದ, ಕೆಲವು ವರ್ಷಗಳಿಂದ ನೋಡ್ತಾ ಇದ್ದೀವಿ. ಆದರೆ ಖಂಡಿತವಾಗಿ ಮುಂದಿನ ದಿನಮಾನದಲ್ಲಿ ಈಗೇನು ನಮ್ಮ ಮೈತ್ರಿ ಪಕ್ಷ ಆದಂಥ BJP ಹಾಗೂ ಇವತ್ತು ಜನತಾದಳ ಎಸ್ ಏನು ಒಗ್ಗಟ್ಟಾಗಿ ಮುಂದಿನ ಚುನಾವಣೆಯಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ಖಂಡಿತವಾಗಿ ನಮಗೆ ವಿಶ್ವಾಸ ಇದೆ, 25ನೇ ವರ್ಷ ನಂತರ ಖಂಡಿತವಾಗಿ ಮತ್ತೊಮ್ಮೆ ಮುಖ್ಯಮಂತ್ರಿಗಳಾಗಿ ಇವತ್ತು ನಾಡಿನ ಜನತೆ ಕುಮಾರಣ್ಣನವರನ್ನ ನೋಡ್ಬೇಕಂತೇಳಿ ಏನು ಆಸೆ ವ್ಯಕ್ತಪಡಿಸ್ತಾ ಇದ್ದಾರೆ. ಖಂಡಿತವಾಗಿ ಬರುವ ದಿನಗಳಲ್ಲಿ ಖಂಡಿತವಾಗಿ ಆ ಭಗವಂತ ಈ ಒಂದು ಆಸೆ ರೈತರ ಆಸೆ ಆಗಿರುವುದರಿಂದ ಈಡೇರಿಸ್ತದೆ ಅಂತೇಳಿ ಈ ಒಂದು ಒಳ್ಳೆ ಬೆಳ್ಳಿ ಹಬ್ಬದ ಸಂದರ್ಭದಲ್ಲಿ ನಾನು ಹೇಳಲು ಇಚ್ಛೆ ಪಡ್ತಾ ಇದ್ದೀನಿ.
ನೆಕ್ಸ್ಟ್ ಬಿಹಾರ್ ಚುನಾವಣೆ ತರ ಕರ್ನಾಟಕದಲ್ಲಿ ಹೊಸ ಒಂದು ಬರುತ್ತಾ ಅಂತ, ಬಿಹಾರ್ ಚುನಾವಣೆ ತರ ಮುಂದಿನ 2028.
ಅದೇ ಹೇಳದಲ್ಲ ನಾನು ಈಗ ತಾನೇ, ಖಂಡಿತವಾಗಿ ಯಾವ ಥರ ಇವತ್ತು ಬಿಹಾರ್ ಚುನಾವಣೆಯಲ್ಲಿ ಅಲ್ಲಿ ಕೂಡ ಜನತಾದಳ ಯುನೈಟೆಡ್ ಮತ್ತು BJP ಏನು ಮೈತ್ರಿ ಯಾವ ಥರ ಸಕ್ಸಸ್ಸಿವ್ ಆಗಿದೆ. ಕಾಂಗ್ರೆಸ್ ನೋಡಿ ಸಿಂಗಲ್ ಡಿಜಿಟಲ್ ಬಂದಿದೆ. 150 ವರ್ಷ ಆಳ್ವಿಕೆ ಮಾಡಿದಂಥ ಪಕ್ಷದ ಪರಿಸ್ಥಿತಿ ಇನ್ನೇನು ಮೂರೇ ರಾಜ್ಯ ಉಳಿದಿದೆ. ಮುಂದಿನ ಚುನಾವಣೆ ಬಂದ ಮೇಲೆ ನನ್ನ ಅನಿಸ್ಮಟ್ಟಿಗೆ ಶೂನ್ಯ ಸ್ಥಾನಕ್ಕೆ ಕಾಂಗ್ರೆಸ್ ಪಕ್ಷ ಹೋಗಲಿದೆ ಅಂತೇಳಿ ಎಲ್ಲರಿಗೆ ಒಂದು ಮೇಲ್ಮಟ್ಟಿಗೆ ಕಾಣ್ ಬರ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ.